ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಭಾನುವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಭಾನುವಾರ ಸ್ವಲ್ಪ ಲೇಟಾಗಿ ಎದ್ದಿದ್ದಾಯಿತು. ಚಳಿ ಬೇರೆ, ಪ್ರತಿದಿನವೂ ನಾಲ್ಕು ಗಂಟೆ ರಾತ್ರಿಗೆ ಎದ್ದು ಅಭ್ಯಾಸ ಆಗಿದೆ. ಆದರೂ ಬೇಡ, ಇವತ್ತು ಆರು ಗಂಟೆಗೆ ಎದ್ದೇಳೋಣ ಅಂತ ಆರು ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ಬಂದು ಬಾಗಿಲು ಕಸ ಗುಡಿಸಿ ನೀರು ಹಾಕಿ ಆಮೇಲೆ ಕಷಾಯ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಕಷಾಯ ಮಾಡ್ಕೊಂಡು ಕುಡಿದಾದಮೇಲೆ ಸ್ವಲ್ಪ ಹಾಲಿತ್ತು, ಅದನ್ನು ಸಹ ಚೆನ್ನಾಗಿ ಕುದಿಲಿಕ್ಕೆ ಇಟ್ಟೆ. ಹಾಲೆಲ್ಲ ಚೆನ್ನಾಗಿ ಕುದಿಸಿ ಮನೆಯವರಿಗೆಲ್ಲ ಕಾಫಿ ಮಾಡಿಕೊಟ್ಬಿಟ್ಟು ಮೂಲಂಗಿ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಇವತ್ತು ಭಾನುವಾರ ಅಲ್ವಾ, ತಿಂಡಿ ಏನು ಮಾಡೋದು ಬೇಡ, ಒಟ್ಟಿಗೆ ಅಡುಗೆ ಮಾಡ್ಕೊಂಬಿಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಸ್ನೇಹಿತರೆ, ಸಪ್ರೇಟಾಗಿ ಬೇಳೆ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಬೇರೆ ಓಪನ್ ಪಾತ್ರೆಯಲ್ಲಿ ನಾನು ಇಲ್ಲಿ ನಾನು ಮೂಲಂಗಿ ಎಲ್ಲ ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ಸಪ್ರೇಟಾಗಿ ಮೂಲಂಗಿ ಒಗ್ಗರಣೆ ಹಾಕ್ಕೊಂಡು ಅಡುಗೆ ಮಾಡ್ಕೊ ಊಟ ಮಾಡೋದಕ್ಕೂ, ಒಟ್ಟಿಗೆ ಬೇಳೆ ಮೂಲಂಗಿ ಟೊಮೊಟೊ ಈರುಳ್ಳಿ ಎಲ್ಲನೂ ಕುಕ್ಕರ್ಗೆ ಹಾಕಿ ಕೂಗಿಸಿ ಊಟ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ನಿಜವಾಗ್ಲೂ ಕುಕ್ಕರ್ ಒಳಗಡೆ ಮೂಲಂಗಿ ಹಾಕಿ ಬೇಯಿಸಿ ಊಟ ಮಾಡಿದ್ರೆ ಅಷ್ಟೊಂದು ರುಚಿ ಕೊಡೋದಿಲ್ಲ. ಇದೇ ಥರ ಒಗ್ಗರಣೆಯಲ್ಲಿ ಮೂಲಂಗಿನ ಕತ್ತರಿಸ್ಕೊಂಡು ರೌಂಡ್ ರೌಂಡಾಗಿ ಅದನ್ನ ಒಗ್ಗರಣೆಯಲ್ಲಿ ಹುರ್ಕೊಂಡು ಸಾಂಬಾರು ಮಾಡಿದ್ರೆ ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಪ್ರಯತ್ನ ಮಾಡಿ. ಬೇಳೆ ಬೆ ಮಸೂರ ದಾಲು ಮತ್ತು ತೊಗರಿಬೇಳೆ ತೊಗೊಂಡಿದ್ದೀನಿ. ಅದನ್ನು ತೊಳೆದು ಅದಕ್ಕೆ ಸ್ವಲ್ಪ ಜೀರಿಗೆ, ಕರಿಬೇವು ಸೊಪ್ಪನ್ನು ಹಾಕಿ, ಸ್ವಲ್ಪ ಅರಶಿನ ಹಾಕಿ, ಸ್ವಲ್ಪ ಎಣ್ಣೆ ಹಾಕಿ, ಅಡುಗೆ ಎಣ್ಣೆನ ಒಂದು ಮೂರಿಂದ ನಾಲ್ಕು ವಿಸಲ್ ತೊಗೋತೀನಿ. ಅದು ಬೇಯ್ತಾ ಇರಲಿ ಅಂದ್ಬಿಟ್ಟು ಈ ಕಡೆ ಒಗ್ಗರಣೆಗೆ ಇಟ್ಕೊಂಡೆ. ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಒಣ ಒಣಮೆಣಸಿನ್ಕಾಯಿ, ಹಾಗೆ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಈರುಳ್ಳಿ ಎಲ್ಲನೂ ಹಾಕ್ಕೊಂಡು ಹುರ್ಕೊಂಡು, ಆಮೇಲೆ ಹುರ್ಕೊಂಡಾದಮೇಲೆ ನಾನು ಮೂಲಂಗಿನ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೆ. ಅದನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಅದರಲ್ಲಿ ಅದರಲ್ಲಿ ನೀರಿನ ಅಂಶ ಬಿಡುತ್ತೆ. ನೀರಿನ ಅಂಶ ಬಿಟ್ಟು ಮತ್ತೆ ಸುಂಡೋವರೆಗೂ ಹುರ್ಕೋಬೇಕು. ಎಷ್ಟು ಚೆನ್ನಾಗಿ ಒಗ್ಗರಣೆಲಿ ಹುರಿತೀವೋ ಅಷ್ಟು ಟೇಸ್ಟ್ ಕೊಡುತ್ತೆ ಮತ್ತು ಸಾಂಬಾರು. ಒಗ್ಗರಣೆನೆಲ್ಲ ಹುರ್ಕೊಂಡಾದಮೇಲೆ ಟೊಮೊಟೊ ಹಾಕಿ ಅದನ್ನು ಚೆನ್ನಾಗಿ ಬಾಡಿಸ್ಕೊಂಡು, ಹಾಗೆಯೇ ಖಾರಕ್ಕೆ ನಾನು ಚಿಲ್ಲಿ ಪೌಡರ್, ಬೇಳೆ ಸಾಂಬಾರು ಪುಡಿ, ಹಾಗೆ ಹುಳಿಗೆ ಹುಣಸೆ ರಸನ ಬಿಡ್ತಾಯಿದ್ದೀನಿ. ಆಲ್ರೆಡಿ ನಾನು ಟೊಮೊಟೊನೂ ಹಾಕಿದ್ದೀನಿ. ಹುಣಸೆ ರಸನ ನೋಡ್ಕೊಂಡು ಬಿಟ್ಕೊಳ್ಳಿ. ಹುಣಸೆ ರಸ ಬಿಟ್ಟರೆ ಬೇಳೆ ಸಾಂಬಾರು ತುಂಬ ಚೆನ್ನಾಗಿರೋದು, ಆಯಿತಾ. ಹುಣಸೆ ರಸ ಎಲ್ಲ ಬಿಟ್ಟಾದಮೇಲೆ ಈಗ ಸ್ವಲ್ಪ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಸ್ವಲ್ಪ ನೀರು ಹಾಕಿ ಮೂಲಂಗಿನ ಬೇಯೋದಕ್ಕೆ ಬಿಡ್ತೀನಿ. ಸುಮಾರು ನಾಲ್ಕರಿಂದ ಐದು ನಿಮಿಷ ತನಕ ಚೆನ್ನಾಗಿ ಮೂಲಂಗಿನ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊತು ಅಂದರೆ ತುಂಬ ಚೆನ್ನಾಗಿ ಒಗ್ಗರಣೆಲ್ಲ ಆಲ್ರೆಡಿ ಒಂದು ನಲ್ವತ್ತು ಐವತ್ತರಿಂದ ಅರವತ್ತು ಪರ್ಸೆಂಟ್ ಬೆಂದಿರುತ್ತೆ. ಮಿಕ್ಕಿದ್ದೆಲ್ಲ ಕುದಿಯೋದ್ರಲ್ಲಿ ಬೇಗ ಬೆಂದೋಗ್ಬಿಡುತ್ತೆ, ಆಯಿತಾ. ಹಾಗೆಯೇ ಯಾವುದೇ ಒಂದು ಹುಳಿ ಬಿಟ್ಟಿರೋ ಸಾಂಬಾರಿಗೆ ಹಿಂಗೆ ಹಾಕಿದ್ರೇ ಟೇಸ್ಟು, ಅದನ್ನು ಮಾತ್ರ ಮರಿಬೇಡಿ. ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಹೊಟ್ಟೆ ಉಬ್ ಉಬ್ಬರಿಕೆ ಆಗುತ್ತಲ್ಲ ಆ ಥರ ಆಗೋದಿಲ್ಲ.
ಸಾಧ್ಯವಾದಷ್ಟು ಒಗ್ಗರಣೆ ಕೊಟ್ಟು ಹುಳಿ ಬಿಟ್ಟು ಮಾಡೋ ಸಾಂಬಾರಿಗೆ ಇಂಗನ್ನು ಬಳಕೆ ಚೆನ್ನಾಗಿರಲಿ ಅಂತ ಹೇಳ್ತೀನಿ. ಮನೆಯವ್ರಿಗೆಲ್ಲ ಕಾಫಿ ಮಾಡಿಕೊಟ್ಟಾಯಿತು, ನಾನು ಕಾಫಿ ಕುಡ್ದಿರಲಿಲ್ಲ. ಹಾಗೆ ಬೇಗ ಬೇಗ ಕಾಫಿ ಕುಡಿಯೋಣ ಅಂತಂದ್ಬಿಟ್ಟು ಕಾಫಿ ಮಾಡ್ಕೋತಾ ಇದ್ದೀನಿ. ಇವತ್ತು ರಾಗಿ ಮಾಲ್ಟನ್ನು ಮಾಡಲಿಕ್ಕೆ ಹೋಗಲಿಲ್ಲ, ಏಕೆಂದರೆ ಬೆಳಿಗ್ಗೆ ಬೆಳಿಗ್ಗೆನೇ ಮುದ್ದೆ ಊಟ ಮಾಡಬೇಕು ಅನ್ನಿಸ್ತು. ವಾರದಲ್ಲಿ ಒಂದು ದಿನನಾದರೂ ಬೆಳಗ್ಗೆ ತಿನ್ನಲೇಬೇಕು, ಮಿಕ್ಕಿದ ದಿನ ನಾನು ತಿನ್ನೋಕ್ಕೆ ಹೋಗೋದಿಲ್ಲ. ಯಾಕೆಂದರೆ ರಾಗಿ ಮಾಲ್ಟನ್ನು ಮಾ ಕುಡಿದ್ಬಿಡ್ತೀನಿ, ದೊಡ್ಡ ಲೋಟದಲ್ಲಿ ಒಂದು ಲೋಟ ಚೆನ್ನಾಗಿ ಕುಡಿದ್ಬಿಡ್ತೀನಿ, ಹೊಟ್ಟೆ ತುಂಬ್ದಂಗೆ ಆಗಿರುತ್ತೆ. ಹಾಗಾಗಿ ಇವಾಗ ಸಾಂಬಾರೆಲ್ಲ ಒಗ್ಗರಣೆಗೆ ಹಾಕಾಯಿತು, ಅದು ಬೇಯ್ತಾ ಇರಲಿ ಅಂದ್ಬಿಟ್ಟು ಚೆನ್ನಾಗಿ ಕುದೀತಾ ಇರಲಿ, ಅಷ್ಟರಲ್ಲಿ ಕಾಫಿ ಮಾಡ್ಕೊಂಡು ಕುಡಿದು ಬಿಡೋಣ ಅಂತಂದ್ಬಿಟ್ಟು ಕಾಫಿ ಮಾಡ್ಕೊಳ್ಳೋಕೆ ಬಂದಿದ್ದೀನಿ ಸ್ನೇಹಿತರೆ. ಹಾಗೇ ಮೊನ್ನೆ ದಿನ ಕೇಳ್ತಾಯಿದ್ರಿ, ಅಕ್ಕ ಫೇಸ್ ಪ್ಯಾಕ್ ಮಾಡೋದು ತೋರಿಸಿ ಅಕ್ಕ, ಮನೆಯಲ್ಲಿ ನೀವು ಹೇಗೆ ಮಾಡ್ತೀರಾ ಅಂತ. ಪ್ರತಿಯೊಂದೂ ನಾನು ನಾನು ಹೇಗೆ ಹಾಕ್ಕೊಳ್ತೀನಿ ನನ್ನ ಮುಖಕ್ಕೆ ಹಾಕಿ ನಾನು ತೋರಿಸ್ಲಿಕ್ಕೆ ಆಗೋದಿಲ್ಲ. ನಿಮಗೆ ಏನಾದ್ರೂ ನೀವು ಬಾಯಲ್ಲಿ ಹೇಳಿ ನಾವು ಬರ್ಕೋತೀವಿ ಅನ್ನೋದಾದರೆ ಖಂಡಿತ ನಾನು ವೀಡಿಯೋ ಮಾಡ್ತೀನಿ. ಅದ್ರ ಬಗ್ಗೆ ಖಂಡಿತ ನೀವು ನನಗೆ ಕಮೆಂಟಲ್ಲಿ ಹೇಳಿ, ಓಕೆನಾ? ಹಾಗೆ ನೋಡ್ತಾ ಇದ್ದೀರಲ್ಲ, ಮೂಲಂಗಿ ಎಲ್ಲ ಚೆನ್ನಾಗಿ ಬೆಂದಿದೆ. ಬೆಂದಾದಮೇಲೆ ಅದಕ್ಕೆ ಈಗ ಒಂದು ತೆಂಗಿನಕಾಯಿ ಎಲ್ಲ ರುಬ್ಕೊಂಡಿದೆ. ಏನೇನು ಹಾಕಿ ರುಬ್ಕೊಂಡಿದೆ ಅದಕ್ಕೆ ಗೊತ್ತಾ? ಸ್ವಲ್ಪ ತೆಂಗಿನಕಾಯಿ, ಕರಿಬೇವು ಸೊಪ್ಪು ಒಂದೆರಡು ಕಡ್ಡಿ, ಒಂದು ಅರ್ಧ ಸ್ಪೂನು ಜೀರಿಗೆನ ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ರುಬ್ಬಿಟ್ಕೊಂಡಿದೆ. ಅದನ್ನು ಸೇರಿಸ್ತಾ ಇದ್ದೀನಿ. ಈ ಮೂಲಂಗಿ ಸಾಂಬಾರಿಗೆ ತೆಂಗಿನಕಾಯಿನ ತುರಿದು ಹಾಕೋ ಬದಲು ರುಬ್ಬಿ ಹಾಕಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ರಾಗಿ ಮುದ್ದೆ ರೆಡಿ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ರಾಗಿ ಮುದ್ದೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸರ್ವೇ ಸಾಮಾನ್ಯ ಭಾನುವಾರ ಕಂಪಲ್ಸರಿಯಾಗಿ ಮುದ್ದೆ ಅಂತೂ ಇದ್ದೇ ಇರುತ್ತೆ. ಲೆಕ್ಕಾಚಾರವಾಗಿ ನಾನ್ ವೆಜ್ ತರಬೇಕಾಗಿತ್ತು, ಬೇಡ ಬಿಡು ಅಂದ್ಬಿಟ್ಟು ನಾನ್ ವೆಜ್ದು ತರಲಿಲ್ಲ. ಬಿಸಿ ಬಿಸಿ ಮೂಲಂಗಿ ಬೇಳೆ ಸಾಂಬಾರು ಜೊತೆ ಬಿಸಿ ಮುದ್ದೆ, ಸ್ವಲ್ಪ ತುಪ್ಪ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಸರಿ, ಮುದ್ದೆ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಸ್ನೇಹಿತರೆ, ಕೊರಗಜ್ಜ ದೇವಸ್ಥಾನಕ್ಕೆ ಕುತ್ತಾರಿಗೆ ಹೋಗಬೇಕು ಅಂದ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಯಾರಿಗೋಸ್ಕರ ಇದನ್ನು ಹರಕೆ ಮಾಡಿಕೊಂಡೆ ಅಂತ ಅದನ್ನು ಸಹ ಹೇಳ್ತೀನಿ. ಸಮ್ ಸರ್ವೇ ಸಾಮಾನ್ಯ ಈ ಹರಕೆ ಕೆಲವ್ರಿಗೆ ಇಷ್ಟ ಆಗೋದಿಲ್ಲ, ಏನು ಹುಚ್ಚುತನ ಅಂತ ಅನ್ಬೋದು, ಗೊತ್ತಿಲ್ಲ. ಅವ್ರಿಗೂ ನಮಗೂ ಅವಿನಾಭಾವ ಸಂಬಂಧ. ನನ್ನ ಊರವರು, ನನ್ನ ನಮ್ಮ ಊರವರು ಒಂದು ದೊಡ್ಡ ಮಟ್ಟಿಗೆ ಹೆಸರು ಮಾಡಿದ್ದಾರೆ. ಇವತ್ತು ಅವರಿಗೆ ಕಷ್ಟ ಬಂತು ಅಂತಂದರೆ ನಮ್ಮ ಕೈಯಲ್ಲಿ ಆಗೋದು ಒಂದೇ, ದೇವರನ್ನು ಕೇಳ್ಕೊಳ್ಳೋದು. ದೇವರ ಆಶೀರ್ವಾದ ಅವ್ರ ಮೇಲಿತ್ತು. ಅವರು ಇವತ್ತು ಜೈಲಿಂದ ಬಿಡುಗಡೆ ಆಗಿದ್ದಾರೆ. ದೇವರು ಒಳ್ಳೇದು ಮಾಡಲಿ, ಅವ್ರಿಗೆ ಆರೋಗ್ಯ ಚೆನ್ನಾಗಿ ಕೊಡಲಿ ಅಂತ ಹೇಳ್ತೀನಿ. ಅವರಿಗೋಸ್ಕರ ಒಂದು ಹರಕೆ ಮಾಡ್ಕೊಂಡಿದ್ದೆ. ಆ ಹರಕೆ ತೀರಿಸ್ಲಿಕ್ಕೆ ಅಂತಂದ್ಬಿಟ್ಟು ಕುತ್ತಾರಿಗೆ ಹೋಗ್ತಾಯಿದ್ದೀನಿ. ಕುತ್ತಾರಿಗೆ ಹೋದಾಗ ಖಂಡಿತ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಯಾವತ್ತು ಹೋಗ್ತೀನಿ ಅಂತ ನನಗೆ ಗೊತ್ತಿಲ್ಲ, ಹೋದಾಗ ಖಂಡಿತ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ ಸ್ನೇಹಿತರೆ. ಹಾಗೆ ಬಿಸಿ ಬಿಸಿ ರಾಗಿ ಮುದ್ದೆ. ಈ ರಾಗಿ ಮುದ್ದೆ ಮಾಡಲಿಕ್ಕೆ ಅಂತ ನಿಮಗೆ ಮೊನ್ನೆ ತೋರಿಸಿದೆ ಅಲ್ವಾ? ಈ ರಾಗಿ ಹಿಟ್ಟು ಮಾಡಿಸ್ಲಿಕ್ಕೆ ಸ್ವಲ್ಪ ಉದ್ದಿನಕಾಳು, ಮೆಂತ್ಯ, ಸ್ವಲ್ಪ ಗೋಧಿ ಹಾಕಿ ಮಿಲ್ ಮಾಡಿಸ್ಕೊಂಡು ಬಂದಿದೆ. ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ಮುದ್ದೆ, ಗಂಟಾಗೋದಿಲ್ಲ. ಅಪ್ಪ ಎಷ್ಟು ಬಾಳೆಹಣ್ಣು ಇದ್ದಂಗೆ ಇರುತ್ತೆ, ಬಾಯೊಳಗಡೆ ಹಾಕಿದ್ರೆ ಗುಳುಕ್ ಅಂತ ಹಂಗೆ ಒಳಗಡೆ ಹೊರ್ಟೋಗ್ಬಿಡತ್ತೆ. ಊಟ ಮಾಡ್ತಿದ್ರೆ ಇನ್ನೂ ಒಂದು ಮುದ್ದೆ ಊಟ ಮಾಡಬೇಕು ಅನ್ನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿತ್ತು ಮಾತ್ರ. ನನಗೆ ಖುಷಿಯಾಗ್ಬಿಡ್ತು. ಅದು ಅಲ್ದಿರ ಕೆಂಪು ರಾಗಿ ಈ ಸಲ ಸಿಕ್ತು.
ಇಷ್ಟು ಸಲ ಕಪ್ಪು ರಾಗಿನೇ ಸಿಗ್ತಾಯಿತ್ತು, ಈ ಸಲ ಮಾತ್ರ ಕೆಂಪು ರಾಗಿ ಸಿಕ್ತು. ರಾಗಿ ನೋಡ್ತಾ ಇದ್ದರೆ ಒಂದು ಸಂತೋಷ ಆಗುತ್ತೆ ಬಿಡಿ, ಅಷ್ಟೂ ಚೆನ್ನಾಗಿತ್ತು ಮುದ್ದೆ ಮಾತ್ರ. ಆ ಸಾಂಬಾರ್ಗೂ ಆ ತುಪ್ಪದ ಜೊತೆ ಆ ಮುದ್ದೆಗೂ ಊಟ ಮಾಡ್ತಿದ್ರೆ ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರಲ್ಲ, ಆ ಥರ ಆಗ್ಬಿಡ್ತು ನನಗಂತೂ. ಸ್ನೇಹಿತರೆ, ಯಾರೇ ಆದ್ರೂ ಅಷ್ಟೇ, ಮುದ್ದೆ ಅಂತಂದರೆ ಮೊದಲೆಲ್ಲ ಅವ್ರ ಮನೆಯಲ್ಲಿ ಅನ್ನ ಇಲ್ಲ ಅಂತೆ ಕಣೋ, ರಾಗಿ ಮುದ್ದೆ ಅಂತೆ ಅಂತ ಆಡ್ಕೊಂಡು ಹೋಗೋರು. ಇವತ್ತೊಂದು ದಿವಸದಲ್ಲಿ ಅನ್ನ ಊಟ ಹಾಕ್ಕೊಡ್ತೀವಿ ಬನ್ನಿ ಅಂದ್ರು ಬೇಡ ಬೇಡ, ನಾವು ಡಯಟ್ ಮಾಡ್ತಾಯಿದ್ದೀವಿ, ನಮಗೆ ಶುಗರ್ ಇದೆ, ನಮ್ಮ ಬಿ ಪಿ ಇದೆ, ನಮಗೆ ಕೊಲೆಸ್ಟ್ರಾಲ್ ಇದೆ, ನಮಗೆ ರಾಗಿ ಮುದ್ದೆ ಇದ್ದರೆ ಸಾಕು ಅಂತಾರೆ. ಅವತ್ತೊಂದು ದಿನ ಏನನ್ನು ಆಡ್ಕೊಳ್ತಾಯಿದ್ರು, ಇದಕ್ಕೆ ಅದು ಆ ಒಂದು ದವಸಕ್ಕೆ ಧಾನ್ಯಕ್ಕೆ ಎಷ್ಟು ರೇಟ್ ಇದೆ ಗೊತ್ತಾ? ನಾನು ನೋಡಿದ ಮಟ್ಟಿಗೆ ನನ್ನ ಬುದ್ಧಿ ಬಂದಾಗಲಿಂದ ಇದೇ ರಾಗಿಯನ್ನು ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ, ಹದಿನೈದು ರೂಪಾಯಿಗೆಲ್ಲ ಕೊಟ್ಟಿದ್ದಾರೆ. ಇವತ್ತು ಕೆ ಜಿನಲ್ಲಿ ಕೆ ಜಿಗೆ ಐವತ್ತು ರೂಪಾಯಿ ಆಗಿದೆ ರಾಗಿ. ಆ ಥರ ನಾನು ತೊಗೊಂಡಿದ್ದೀನಿ ಅದೇ ಥರನೂ. ಇವತ್ತು ಕೆ ಜಿಗೆ ಐವತ್ತು ರೂಪಾಯಿ ಆಗಿದೆ ಅಂದರೆ ರಾಗಿಗೆ ಎಷ್ಟು ಬೆಲೆ ಇರಬೇಡ ಹೇಳಿ. ಅವ್ವ ಹೇಳ್ತಾಯಿದ್ರು, ನನಗೆ ಅನ್ನ ಏನಾದರೂ ಬೇಕು, ನನ್ನ ರಾಗಿ ಮುದ್ದೆ ಬೇಡ ಅಂತ ನಾನೇನಾದರೂ ಗಲಾಟೆ ಮಾಡ್ತಾಯಿದ್ರೆ ಕತೆ ಹೇಳೋರು. ರಾಗಿನೂ ಅಕ್ಕಿನೂ ಎರಡು ಕತ್ಲೆ ಕೋಣೆಯಲ್ಲಿ ಸಪ್ ಸಪ್ರೇಟಾಗಿ ಕೂಡಾಕಿದ್ರು ಮಗ ಆರು ತಿಂಗಳ ತನಕ. ರಾಗಿನ ಬಾಗಿಲು ತೆಗೆದು ನೋಡಿದ್ರೆ ಏನೂ ಆಗಿರಲಿಲ್ಲ, ರಾಗಿ ರಾಗಿ ಹಂಗೆ ಇತ್ತು, ಹುಳ ಬಂದಿರಲಿಲ್ಲ, ಕಪ್ಪಾಗಿರಲಿಲ್ಲ, ಬೂಸ್ಟ್ ಬಂದಿರಲಿಲ್ಲ, ಹಾಳಾಗಿರಲಿಲ್ಲ. ಅದೇ ಅಕ್ಕಿ ಕೂಡಾಕಿದ ಮನೆಗೆ ಬಾ ಬಾಗಿಲು ತೆಗೆದು ನೋಡಿದ್ರೆ ಆ ಅಕ್ಕಿ ಎಲ್ಲ ಕಪ್ಪಗಾಗಿ ಹುಳ ಬಂದು ಅಕ್ಕಿನೇ ಕಾಣಿಸ್ತಿರಲಿಲ್ಲ, ಆ ಆ ಸ್ಟೇಜಿಗೆ ಹೊಂಟೋಗ್ಬಿಟ್ಟಿತ್ತು ಅಂತ. ಅದಕ್ಕೆ ಹೇಳೋದು, ರಾಗಿ ತಿನ್ನೋನು ಯಾವತ್ತಿಗೂ ಹಾಳಾಗಲ್ಲ, ಗಟ್ಟಿಮುಟ್ಟಾಗಿರ್ತಾನೆ, ರೋಗ ರುಜಿನ ಬರಲ್ಲ, ಯಾವುದೇ ಹತ್ ರೋಗನೂ ಹತ್ರಕ್ಕೆ ಬರಲ್ಲ, ತಿನ್ನು ಅಂತ ನಮ್ಮ ಕತೆ ಹೇಳೋರು. ಅದರ ಅರ್ಥ ಸಪ್ರೇಟಾಗಿ ಎರಡು ಡಬ್ಬ ಎರಡು ರೂಮು ಕೂಡಾಕಿದ್ರು ಅಂದರೆ ಎರಡು ಸಪ್ರೇಟಾಗಿ ಎರಡು ಡಬ್ಬಕ್ಕೆ ಹಾಕಿಟ್ಟಿದ್ರು ಅಂತ ಅರ್ಥ. ನಮ್ಗೆ ಆ ಥರ ಚಿಕ್ಕವರಾಗಿದ್ದಾಗ ನಮಗೆ ಕತೆ ಹೇಳ್ತಾಯಿದ್ರು. ಅದು ಎಷ್ಟೋ ಸತ್ಯ ಅಲ್ವಾ? ನಿಜವಾಗ್ಲೂ ದೊಡ್ಡವ್ರು ಹೇಳೋ ಮಾತು ಎಷ್ಟು ಅರ್ಥ ಇರುತ್ತೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಬಾರ್ದು ಅಂತ ಹೇಳ್ತಾರಲ್ಲ, ಆ ಥರ. ಏ ನೋಡೋಣ ಇವತ್ತೊಂದು ದಿವಸದಲ್ಲಿ ಆ ಥರ ಗಾದೆ ಮಾತುಗಳಾಗಲಿ, ಆ ಥರ ಬುದ್ಧಿವಾದ ಹೇಳೋ ಮಾತುಗಳು ಕೇಳೋರು ಯಾರೂ ಇಲ್ಲ, ಹೇಳೋರು ಯಾರೂ ಇಲ್ಲ. ಹೇಳಿದ್ರೆ ಕಂತೆ ಪುರಾಣ ಅಂತಾರೆ, ಅಯ್ಯೋ ಇವಳದೊಂದು ಇದೇ ಕತೆ ಆಯಿತು ಅಂತ ಹೇಳ್ತಾರೆ, ಅಥವಾ ಎಫ್ ಎಮ್ ರೇಡಿಯೋ ಇದ್ದಂಗೆ ಅಂತ ಹೇಳ್ತಾರೆ. ಏ ಅದನ್ನೆಲ್ಲ ಯಾರು ಮಾಡ್ತಾರೆ ಅಜ್ಜಿ, ಹೋಗಜ್ಜಿಯ ಕಡೆಗೆ ಹೋಗಮ್ಮ ಅಂತಂದ್ಬಿಟ್ಟು ಮುಖ ತಿರುಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ಕಾಲಕ್ಕೆ ತಕ್ಕಂಗೆ ನಾವು ಅನುಭವಿಸ್ಲೇಬೇಕು. ಯಾರು ಏನೇ ಅಂದರೂ ಜೀವನದ ಪಾಠ ಅಂತೂ ಕಲಿಸೇ ಕಲಿಸುತ್ತೆ. ಯಾರ ಮಾತು ಕೇಳಲಿ ಬಿಡಲಿ, ಅವ್ರ ಪಾಠ ಅವ್ರು ಕಲೀಲೇಬೇಕು. ಅವ್ರ ಸ್ಟೂಡೆಂಟೇ ಯಾವತ್ತಿದ್ರೂ, ಪ್ರತಿಯೊಬ್ಬರು ಸ್ಟೂಡೆಂಟೇ ಸಾಯೋವರೆಗೂ, ಮಣ್ಣಲ್ಲಿ ಮಣ್ಣಾಗಿದ್ದವರೆಗೂ, ವಯಸ್ಸಾಗಿರಲಿ ಚಿಕ್ಕವರಾಗಿರಲಿ, ಪ್ರತಿದಿನವೂ ನಾವು ಸ್ಟೂಡೆಂಟಾಗೇ ಇರ್ತೀವಿ ಅಂತಲೇ ಹೇಳ್ತೀನಿ. ಹಾಗೆ ಸ್ನೇಹಿತರೆ, ಮೊನ್ನೆ ದಿನ ನಾನು ಹೇಳಿದ್ದೆ, ನಾನು ಮನೆಯಲ್ಲಿ ದೀಪ ಹಚ್ಚಬೇಕಾದ್ರೆ ಜೋಪಾನ, ಯಾವುದೇ ಕಾರಣಕ್ಕೂ ಗಂಧದ ಕಡ್ಡಿ ಈ ಥರ ಬಂದರೆ ಭಯ ಪಡಬೇಡಿ ನೀವು. ಅಕಸ್ಮಾತ್ ಕಿಡಿ ಹಾರಿದ್ರೆ ಆ ಜಾಗಕ್ಕೆ ಸ್ವಲ್ಪ ಹಾಲಿನಿಂದ ಒಂದು ಹತ್ತಿನ ಹಾಲಿಗೆ ಹತ್ಕೊಂಡ್ಬಿಟ್ಟು ಅದ್ರ ಮೇಲೆಲ್ಲ ಸ್ವಲ್ಪ ಡಿಪ್ ಮಾಡಿಬಿಟ್ಟು ಆಮೇಲೆ ಹೋಗಿ ಇಡೀ ಬಟ್ಟೆನ ತೊಳ್ಕೊಂಡು ಬನ್ನಿ, ಒಳ್ಳೇದಾಗತ್ತೆ ಅಂತ. ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ಕಿವಿ ಮಾತನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನೀವು ಅಡುಗೆ ಮನೆಯಲ್ಲಿ ಅರಿಶಿನ ಉಪ್ಪನ್ನು ಜೊತೆಯಲ್ಲಿ ಇಡಬೇಡಿ, ಎಣ್ಣೆ ಉಪ್ಪನ್ನು ಜೊತೆಯಲ್ಲಿ ಇಡೋಕ್ಕೆ ಹೋಗಬೇಡಿ. ಬಾಳೆಕಾಯಿ ಬದನೆಕಾಯಿಯನ್ನು ಜೊತೆಗೆ ಒಂದೇ ಬುಟ್ಟಿಯಲ್ಲಿ ತೊಗೊಂಡು ಬರೋದು, ಒಂದೇ ತರಕಾರಿ ಒಳಗಡೆ ಸೇರಿಸೋದು ಮಾಡೋದಕ್ಕೆ ಹೋಗಬೇಡಿ. ಬಾಳೆಕಾಯಿ ಬದನೆಕಾಯಿನ ದೇವರ ಪೂಜೆಗಳಲ್ಲಿ, ಬಾಳೆಕಾಯಿ ಬದನೆಕಾಯಿ ಹಾಗಲಕಾಯಿನ ದೇವರ ಪೂಜೆಗಳಲ್ಲಿ ದಾನವನ್ನು ಕೊಡುವಾಗ ಮಾತ್ರ ಜೊತೆ ಸೇರಿಸಿ ಕೊಡೋದು ಹೊರತು ಮನೆಯಲ್ಲಿ ತರಬೇಕಾದ್ರೆ ಜೊತೆ ತರಬಾರ್ದು. ಮನೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ಅದನ್ನೆಲ್ಲ ಜೊತೆಗೆ ಹಾಕಿ ಸೇರಿಸಿ ಮಿಕ್ಸ್ ಮಾಡಿ ಅಡುಗೆ ಮಾಡೋ ಹಾಗಿಲ್ಲ. ಅದಕ್ಕೆ ಕಾರಣ ಏನು ಅಂತಲೂ ಹೇಳ್ತೀನಿ. ಹಾಗೆಯೇ ನಾನು ಹೇಳ್ತಾ ಇದ್ದೆ, ಅರಿಶಿನ ಮತ್ತು ಉಪ್ಪನ್ನು ಯಾವುದೇ ಕಾರಣಕ್ಕೂ ಜೊತೆಗೆ ಇಡಬಾರ್ದು ಅಂತ. ಹಾಗೆಯೇ ಎಣ್ಣೆ ಮತ್ತು ಉಪ್ಪನ್ನು ಸಹ ಜೊತೆಗೆ ಇಡಬಾರ್ದು ಅಂತ ಹೇಳ್ತಾ ಇದ್ದೆ. ಕಾರಣ ಏನಂತಂದರೆ, ಇದಕ್ಕೆಲ್ಲ ಕಾರಣ ಏನಂದರೆ, ಮನೇಲಿ ಇರ್ತಕ್ಕಂತಹ ಗಂಡು ಮಕ್ಕಳಿಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗುತ್ತೆ, ಆಯಸ್ಸಿಗೆ ಕುತ್ತು ಬರುತ್ತೆ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಉಪ್ಪಿನ ವಿಚಾರಕ್ಕೆ ಬರೋದಾದರೆ, ಮನೆಯಲ್ಲಿ ಕೆಲವರು ತುಂಬಿದ ಮನೆಯಲ್ಲಿ ಈಗ ದೊಡ್ಡ ದೊಡ್ಡ ಕೋಟ್ಯಾಧೀಶರ ಮನೆಗೆ ಹೋಗ್ತಾರೆ, ಕೆಲಸ ಕೆಲಸ ಸೇರ್ಕೋಬೇಕು ಅಂತ ಹೋಗ್ತಾರೆ, ಅಥವಾ ಏನಾರು ಮ ಕದಿಯೋಕ್ಕೋಸ್ಕರನೇ ಒಂದು ಕೆಲಸದವ್ರ ಮೇಲೆ ಹೇಳೋದಲ್ಲ, ಕದಿಯೋದಕ್ಕೋಸ್ಕರನೇ ಒಂದು ಕೆಲಸದ ನೆಪ ಮಾಡ್ಕೊಂಡು ಹೋಗ್ತಾರೆ ಅವ್ರ ಮನೆ, ನಾನು ನಿಮ್ಮ ಮನೆ ಕೆಲಸ ಸೇರ್ಕೋತೀನಿ ಅಂತ ಕದಿಯೋಕ್ಕೋಸ್ಕರನೇ. ಅಂಥವ್ರ ಮನೆಗಳಲ್ಲಿ ಉಪ್ಪಿನ ಪ್ಯಾಕೆಟ್ ಕದಿಯೋದು, ಅಥವಾ ಗಣೇಶನ ವಿಗ್ರಹ ಇರುತ್ತಲ್ಲ ನೋಡಿ, ಅದನ್ನು ಕದಿಯೋದು, ಅರಿಶಿನ ಕದಿಯೋದು ಮಾಡಿದ್ರೆ ನಿಜವಾಗ್ಲೂ ಕದ್ದಿರೋರು ತಗೊಂಡೋಗಿರೋರಿಗೆ ಒಳ್ಳೆಯದಾಗುತ್ತೆ. ಆದರೆ ಯಾರ ಮನೇಲಿ ಕಳ್ತನ ಆಗಿರುತ್ತೋ ಅವ್ರ ಮನೆಗೆ ಮಾತ್ರ ನಿಜವಾಗ್ಲೂ ತುಂಬ ಕಷ್ಟ, ಅಂದರೆ ಆರ್ಥಿಕ ತೊಂದರೆ ತುಂಬ ಬರುತ್ತೆ ಅಂತ ಹೇಳ್ತಾರೆ. ಆದರೆ ಉಪ್ಪನ್ನು ಕದಿಬಾರ್ದು, ಕದ್ದು ತಗೊಂಡೋದವನಿಗೆ ಆ ರೀತಿ ಕಾಯಿಲೆ ಬರುತ್ತೆ. ಹಿಂದಿನ ಕಾಲದಲ್ಲಿ ಹೇಳೋರು, ಅವಾಗೆಲ್ಲ ಅವ್ವ ಎಲ್ಲ ಹೇಳೋರು ಆಗಿನ ಕಾಲದಲ್ಲಿ ಈ ಥರ ಕ ತೊಂದರೆಗಳಾಗುತ್ತೆ, ಚರ್ಮಕ್ಕೆ ಸಂಬಂಧಿಸ ಸಂಬಂಧಿಸಿರುವಂತಹ ಕಾಯಿಲೆಗಳು ಬರುತ್ತೆ, ಉಪ್ಪನ್ನು ಯಾರ ಮನೇಲೂ ಕದಿಬಾರ್ದು ಅಂತ ಹೇಳ್ತಿದ್ರು. ಆದರೆ ಉಪ್ಪನ್ನು ಕದ್ರೆ ಮಹಾಲಕ್ಷ್ಮಿ ಸ್ವರೂಪ ಆಗಿರೋಳು ಬೇರೆಯವ್ರ ಮನೆಯಿಂದ ನಮ್ಮ ಮನೆಗೆ ಬರ್ತಾಳೆ ಅನ್ನೋದು ಅಷ್ಟೇ ಸತ್ಯವಾದ ಮಾತು. ಉಪ್ಪಿನ ಋಣ ಯಾರೂ ತೀರ್ಸೋಕ್ಕಾಗೋದಿಲ್ವಂತೆ. ಹಾಗೆ ಎಣ್ಣೆ ಉಪ್ಪನ್ನು ಒಂದೇ ಕಡೆ ಇಡಬಾರ್ದು. ಅದ್ರ ಜೊತೆಗೆ ಉಪ್ಪಿನ ಹರಳನ್ನು, ಉಪ್ಪಿನ ಪ್ಯಾಕೆಟನ್ನು ಹಾಕಿ, ಅರಳು ಉಪ್ಪು ಉಪ್ಪಾಗಲಿ, ಪ್ಯಾಕೆಟು ಪುಡಿ ಉಪ್ಪಾಗಲಿ ರಾತ್ರಿ ಹೊತ್ತು ತರೋಕ್ಕೆ ಹೋಗಬಾರ್ದು. ಎಣ್ಣೆ, ಉಪ್ಪು, ಅರಿಶಿನ, ಕುಂಕುಮ ಇದನ್ನು ಯಾವುದೇ ಕಾರಣಕ್ಕೂ ರಾತ್ರಿ ಹೊತ್ತು ಅಂಗಡಿಯಿಂದ ತರಲಿಕ್ಕೆ ಹೋಗಬಾರ್ದು. ಈ ಥರ ಮಾಡೋದ್ರಿಂದನೂ ನಮಗೆ ಸ್ವಲ್ಪ ಆರ್ಥಿಕವಾಗಿ ಮುಗ್ಗಟ್ಟನ್ನು ಏನು ತೊಂದರೆಗಳಾಗುತ್ತೆ, ಕೈಗೆ ಖರ್ಚಿಗೆ ಕಾಸಿಲ್ದಿರೋ ಹಂಗಾಗೋದು, ಕೆಲಸಗಳಲ್ಲಿ ತೊಂದರೆಗಳಾಗೋದು, ಅವಮಾನಗಳಾಗೋದು, ಇದೆಲ್ಲ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವತ್ತಿಗೆ ಆದ್ರೂ ಉಪ್ಪಿನ ಒಂದು ಸಪ್ರೇಟಾಗಿ ಒಂದು ಸಾಸಿವೆ, ಮನೆಯಲ್ಲಿ ಸಾಸಿವೆ ಮತ್ತು ಅರಿಶಿನ ಮತ್ತು ಉಪ್ಪು ಯಾವತ್ತೂ ಖಾಲಿ ಆಗದೆ ಇರೋಂಗೆ ನೋಡ್ಕೋಬೇಕು ಅಂತ ಹೇಳ್ತಾರೆ. ಜೊತೆಗೆ ಅದು ಇಟ್ ಇಟ್ಕೊಂಡು ಇರಬೇಕು, ಯಾವತ್ತೂ ಮನೆಯಲ್ಲಿ ಖಾಲಿ ಆಗಿದೆ ಅನ್ನೋ ಹಾಗೆ ಇಲ್ಲ. ಹಾಗೆ ಅರಿಶಿನದ ಡಬ್ಬದೊಳಗಡೆ ಒಂದು ರೂಪಾಯಿ ಕಾಯಿನ್ ಹಾಕಿಡಿ, ತುಂಬ ಅಂದರೆ ತುಂಬ ಒಳ್ಳೆ ಒಳ್ಳೆಯದಾಗುತ್ತೆ. ಕಾರಣ ಏನಂತಂದರೆ ನಮ್ಮ ಕೈಯಲ್ಲಿ ದುಡ್ಡಿಲ್ಲ ಅನ್ನೋಂಗಿಲ್ಲ, ಯಾವ್ದಾರ ರೂಪದಲ್ಲಿ ನಮಗೆ ಅಟ್ಲೀಸ್ಟ್ ನಾವು ನಾವು ಕೋಟಿ ಕೊಟ್ಟು ಮನೆ ತಗೊಳಕ್ಕಾಗದೇ ಅಂದ್ರೂ ನಮ್ಮ ಖರ್ಚಿಗೆ ನಮ್ಗೆ ಎಷ್ಟು ಬೇಕು ಭಗವಂತ ಕಳಿಸ್ಕೊಡ್ತಾರೆ. ಖಂಡಿತವಾಗ್ಲೂ ನೀವು ಆ ಆ ಕೆಲಸವನ್ನು ಮಾಡಿ. ಉಪ್ಪನ್ನ ಒಂದು ಡಬ್ಬಕ್ಕೆ ನೀವು ಕಾಯಿನ್ ಹಾಕಬೇಕಾದ್ರೆ ರಾಣಿಯನ್ನು ಮೇಲ್ಮುಖ ಮಾಡಿ ರಾಜನನ್ನು ಸೈಡಲ್ಲಿ ಇದು ಮಾಡ ಹಾಕಿ, ಯಾವುದೇ ಕಾರಣಕ್ಕೂ ಉಲ್ಟಾ ಪಲ್ಟಾ ಮಾಡಲಿಕ್ಕೆ ಹಾಕಲಿಕ್ಕೆ ಹೋಗಬೇಡಿ. ನೀವು ಮಸಾಲ ಬಾಕ್ಸ್ ಆಗಿರ್ಬೋದು, ಸಪ್ರೇಟಾಗಿ ಡಬ್ಬ ಇಟ್ಟಿರ್ತೀರ, ಅದು ಅರ್ಶಿನ ಕುಂಕುಮ ಬಟ್ಲಕ್ಕೆ ಹಾಕೋಂಗಿಲ್ಲ, ಆಯಿತಾ? ಮಿಕ್ಕಿದ್ದೆಲ್ಲ ಸಪ್ರೇಟಾಗಿ ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ಹಾಕೊಂಡು ಇಟ್ಕೊಂಡಿರಿ. ಈಗ ಅಡುಗೆ ಮನೆ ಮಸಾಲ ಡಬ್ಬದಲ್ಲಿ ಒಂದು ಅರ್ಶಿನ ಪುಡಿ ಡಬ್ಬ ಇಟ್ಕೊಂಡಿರ್ತೀರಲ್ವ, ಅದು ಕೆಳಗಡೆ ತಳಭಾಗದಲ್ಲಿ ಒಂದು ರೂಪಾಯಿ ಕಾಯಿನ್ ಹಾಕಿದ್ರೆ ಸಾಕು. ಮನೇಲಿ ಏನಾದ್ರೂ ರಾಗಿ ಕಲ್ಲು ಮತ್ತು ರುಬ್ಬೋ ಕಲ್ಲು ಏನಾದರೂ ಇತ್ತು ಅಂತಂದರೆ ಯಾವುದೇ ಕಾರಣಕ್ಕೂ ಅದನ್ನು ತಗೊಂಡೋಗಿ ಹಿಂದ್ಗಡೆ ಕೊಟ್ಟಿಗೆಗೆ ಬಿಸಾಕೋದು ಅಥವಾ ಹಿಂದ್ಗಡೆ ಹಿತ್ತಲಲ್ಲಿ ಏನಾದ್ರು ಇದ್ದರೆ ಅದ್ರಲ್ಲಿ ಬಿಸಾಕ್ಬಿಡೋದು, ಆ ಥರ ಮಾಡೋದಕ್ಕೆ ಹೋಗಬೇಡಿ. ಆಮೇಲೆ ಕೈ ಕಾಲಲ್ಲೆಲ್ಲ ಒದೆಯೋದು ಅಲ್ವಾ, ಆ ಅದ್ರ ಮೇಲೆ ಏನಾರು ಹೇರೋದು, ಮೂಟೆಗಳು ಹಾಕಿ ಏರೋದು, ಅದು ಇದು ಅಂತೆಲ್ಲ ತುಂಬಿರ್ತೀವಲ್ಲ, ಆ ಥರ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಮನೇಲಿ ಏನಾದರೂ ಈಗ ನೋಡಿ, ನಮ್ಮ ಮನೆಯಲ್ಲಿದೆ ಗುಂಡಿಲ್ಲ, ಬರೀ ಒರಳು ಕಲ್ಲಿದೆ. ಆ ಗುಂಡನ್ನು ತಗೊಂಡೋಗಿ ನಮ್ಮ ಮನೆ ಓನರ್ ಎಲ್ಲಿ ಬಿಸಾಕಿದಾರೋ ನನಗೆ ಗೊತ್ತಿಲ್ಲ, ಒರಳು ಕಲ್ಲಿದೆ. ಆ ಥರ ಯಾವತ್ತೂ ಸಪ್ ಸಪ್ರೇಟಾಗಿ ಮನೆಗಳಲ್ಲಿ ಮಾಡೋಕ್ಕೆ ಹೋಗ್ಬೇಡಿ. ಒರಳು ಕಲ್ಲು ಎರಡು ಜೊತೆಗಿರಬೇಕು. ಶಿವ ಸ್ವ ಪಾರ್ವತಿಯರ ಸ್ವರೂಪ, ಗಂಡ ಹೆಂಡತಿಯರ ಸ್ವರೂಪ. ಯಾವತ್ತು ಬೇರೆ ಬೇರೆ ಹಾಕ್ತೀವೋ ಅಂಥ ಮನೆಗಳಲ್ಲಿ ಸರ್ವೇ ಸಾಮಾನ್ಯ ಗಂಡ ಹೆಂಡತಿ ಸ ಹೊರಗಡೆ ಗಂಡ ಒಂದು ಕಡೆ ಇದ್ದರೆ ಮ ಹೆಂಡ್ತಿ ಒಂದು ಕಡೆ ಇರ್ತಾರೆ, ಆ ಥರ ಆಗುತ್ತೆ ಅಂತ ಸಹ ಹೇಳ್ತಾರೆ. ಆದರೆ ಬಾಡಿಗೆ ಮನೆಗೆ ಅದು ಅನ್ವಯಿಸೋದಿಲ್ಲ ಸ್ನೇಹಿತರೆ, ಭಯಪಡೋ ಅವಶ್ಯಕತೆ ಇಲ್ಲ. ಹಾಗೆಯೇ ಮನೆಯಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ರಾಗಿ ಕಲ್ಲು ಮತ್ತು ಒರಳು ಕಲ್ಲುಗಳು, ಆಮೇಲೆ ಈ ಕುಟ್ಟೋದಕ್ಕೆ ಅಂದ್ಬಿಟ್ಟು ಸಣ್ಣ ಸಣ್ಣ ಕಲ್ಲುಗಳನ್ನ ಗುಂಡು ಕಲ್ಲು ತಗೊಂಡಿರ್ತೀವಲ್ಲ, ಆಮೇಲೆ ಉದ್ದನೆಯ ಗುಂಡು ಕಲ್ಲುಗಳಿರುತ್ತೆ. ಅವಾಗೆಲ್ಲ ನಮ್ಮ ಊರ ಕಡೆ ಎಲ್ಲ ಮದುವೆ ಮಾಡಿದ್ರೆ ಮದುವೆ ಹೆಣ್ಣಿನ ಪಕ್ಕದಲ್ಲಿ ಒಂದು ಗುಂಡು ಕಲ್ಲು, ಅದಕ್ಕೂ ಕಂಕಣ ಕಟ್ಟಿ ಅದಕ್ಕೂ ಶಾಸ್ತ್ರ ಮಾಡಿ ಅದನ್ನು ಸಹ ಹೆಣ್ಣಿನ ಪಕ್ಕದಲ್ಲಿ ಇಡ್ತಾಯಿದ್ರು. ಆ ಥರ ಗುಂಡು ಕಲ್ಲುಗಳು ಅವು ಅವನ್ನ ಕಾಲಲ್ಲಿ ಒದೆಯೋದೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಒಂಚೂರು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಧೂಪ ದೀಪಗಳನ್ನು ತೋರಿಸಿ. ಮನೆಯಲ್ಲಿ ಯಾವತ್ತೇ ಆಗಲೂ ಈಚಲು ಮರ, ಬಿದಿರು ಅಥವಾ ಸಾರಿ ಈಚಲು ಪೊರಕೆ, ಬಿದಿರಿನ ಮೊರ, ಸೇರು, ಪಾವು ಇವಿಷ್ಟು ಮನೆಯಲ್ಲಿರಲಿ. ನಿಮ್ಮ ಮನೆಯಲ್ಲಿ ಒರಳುಕಲ್ಲು ಕೆಲವ್ರ ಮನೇಲಿ ಇರುತ್ತೆ, ಕೆಲವ್ರ ಮನೇಲಿ ಇರಲ್ಲ. ಆದರೆ ಇದನ್ನು ಮಾತ್ರ ಮಿಸ್ ಮಾಡಬೇಡಿ. ಸಾಧ್ಯವಾದಷ್ಟು ಪ್ಲ್ಯಾಸ್ಟಿಕ್ ಮೊರದಿಂದ ಅಕ್ಕಿ ಸೋಸೋದು, ರಾಗಿ ತ ಸೋಸೋದು, ಒನೆಯೋದು, ಕೇರೋದು ಮಾಡೋದಕ್ಕೆ ಹೋಗಬೇಡಿ. ನಿಜವಾಗ್ಲೂ ಒಳ್ಳೇದೇ ಆಗೋದಿಲ್ಲ ಮನೆಗೆ. ನಿಮ್ಮ ಮನೆಯಲ್ಲಿ ನಿಮ್ಮ ದರಿದ್ರ ಹೋಗಬೇಕು ಅಂದರೆ ಮೊದಲನೇದಾಗಿ ಮನೆಯಲ್ಲಿ ಒಂದು ಈಚಲು, ನೀವು ಕಸ ಗುಡಿಸ್ತಿದ್ರೂ ಪರವಾಗಿಲ್ಲ, ಮನೆಯಲ್ಲಿ ಯಾವತ್ತೂ ಈಚಲು ಪೊರಕೆ ಇರಲಿ. ಮಹಾಲಕ್ಷ್ಮಿ ಸ್ವರೂಪ, ಕಣ್ಣೆಸರು ಕಾಲ್ದೊಳಗೆ ದೃಷ್ಟಿ ಆಗಿದ್ರೆ ತುಂಬಾ ಒಳ್ಳೆಯದು. ಮನೆಯಲ್ಲಿ ಈಚಲು ಪೊರಕೆ ಇದೆ, ಪೊರಕೆನಲ್ಲಿ ದೃಷ್ಟಿ ತೆಗೆದುಬಿಟ್ರೆ ಸಾಕು, ದೃಷ್ಟಿಯೆಲ್ಲ ಹೊರಟೋಗುತ್ತೆ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಮಹಾ ನಾನು ಆಗಲೇ ಹೇಳ್ದಂಗೆ ಮನೆಯಲ್ಲಿ ಮೊರ ಇರಬೇಕು. ಯಾವತ್ತೂ ಮನುಷ್ಯ ಬಾಳಿ ಬದುಕ್ತೋನೋ, ಸಂಸಾರವಂತ, ಕುಲಸ್ಥ, ರೈತ, ಕಷ್ಟಪಡೋ ಜೀವಿ ಮನೇಲಿ ಯಾವತ್ತೂ ಕುಕ್ಕ ಕುಕ್ಕೆ ಮೊರ ಇಲ್ದಿರೋವಂಥ ಮನೆ ಇಲ್ಲ. ಅಂಥ ಮನೆಗಳು ಸಹ ಮಹಾಲಕ್ಷ್ಮಿ ನೆಲೆಸ್ತಾಳೆ ಅಂತ ಹೇಳ್ತಾರೆ. ಯಾಕೆಂದರೆ ಇವತ್ತು ಈ ಎಷ್ಟೋ ಜನಗಳ ಮನೆಯಲ್ಲಿ ನೋಡಿದ್ದೀನಿ, ಕುಕ್ಕೆ ಮರ ಯಾರ ಮನೇಲಿ ನೋಡಿದ್ದೀರಾ? ಮರಗಳು ನೋಡಿದ್ದೀರಾ? ಇಲ್ಲ. ಏನಾದರೂ ನೀವು ಈಚಲು ಪೊರಕೆನ ನೋಡಿದ್ದೀರಾ? ಇಲ್ಲ. ಎಲ್ಲ ಕಡೆಯೂ ಪ್ಲ್ಯಾಸ್ಟಿಕ್ ಮಯ ಆಗಿದೆ. ದಯವಿಟ್ಟು ಈ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಖಂಡಿತ ತಂದು ಮನೆಯಲ್ಲಿ ಇಟ್ಟುಕೊಳ್ಳಿ. ಸಣ್ಣದ ಮೊರನಾದ್ರೂ ಜೊತೆ ತರಬೇಕಾದ್ರೆ ಜೊತೆ ಮೊರನೇ ತೊಗೊಂಡು ಬನ್ನಿ. ಪೊರಕೆ ತರಬೇಕಾದ್ರೂ ಅಷ್ಟೇ ಜೊತೆ ಪೊರಕೆನೇ ತರಬೇಕು, ಒಂಟಿ ತರಬಾರ್ದು. ಅದರಲ್ಲೂ.
ಒಳ್ಳೆ ನೀವು ಅಂದ್ಕೊಬೋದು ಇದರಿಂದ ಏನ ಏನು ತೊಂದರೆ ಆಗುತ್ತೆ, ಏನಾಗಲ್ಲ, ಇದೆಲ್ಲ ಮೂಢನಂಬಿಕೆ ಅಂತ. ನೀವು ಮೂಢನಂಬಿಕೆ ಇರೋರು ಮಾತ್ರ ಇದನ್ನು ನಂಬಿ, ನಂಬಿಕೆ ಇಲ್ಲದವರು ನಾನು ನಂಬಿ ಅಂತ ನಾನು ಯಾವತ್ತಿಗೂ ಹೇಳೋಕ್ಕಾಗೋದಿಲ್ಲ. ಇದರಿಂದ ಮನೆಗೆ ಒಳ್ಳೇದಾಗುತ್ತೆ ಅಂತಲೇ ಹೇಳ್ತೀನಿ. ಯಾವತ್ತೂ ಅಷ್ಟೇ, ಓ ನಮ್ಮ ಮೊದಲೆಲ್ಲ ನಾವು ಉಪ್ಪನ್ನು ಕಲ್ಲು ಮರಿಗೆ ಅಂತ ಬರ್ತಿತ್ತು, ಬಳಪದ ಕಲ್ಲಲ್ಲಿ ಮರಿಗೆ ಮಾಡ್ತಿದ್ರು. ಅಗಲಾಗಿ ಪಾತ್ರೆ ಥರನೇ ಇರೋದು ಅದು ಕಲ್ಮರಿಗೆ ಅಂತ ಸಾಮಾನ್ಯ ಗೊತ್ತಿರುತ್ತೆ ಕಲ್ಮರಿಗೆ ತುಂಬ ಜನಕ್ಕೆ. ಆ ಕಲ್ಮರಿಗೆ ಒಳಗಡೆ ಉಪ್ಪನ್ನು ಹಾಕಿಡ್ತಾಯಿದ್ವಿ. ಯಾವತ್ತೂ ನಾವು ಜಾಡಿನಲ್ಲಿ ಹಾಕೇ ಇಲ್ಲ. ಐದು ಕೆ ಜಿ ಹತ್ತು ಕೆ ಜಿ ಉಪ್ಪು ತೊಗೊಂಡು ಬರೋದು, ಕಲ್ಮರಿಗೆ ಒಳಗೆ ತುಂಬೋದು. ಹೆಚ್ಚು ಕಡಿಮೆ ಅದು ಒಂಬತ್ತು ಕೆ ಜಿ ಉಪ್ಪು ಹಿಡಿತಿತ್ತು ನಮ್ಮ ಮನೆಗೆ. ಏಕೆಂದರೆ ನಮ್ಮ ಮನೇನ ತುಂಬ ಮನೆ ಜನ ಇದ್ವಿ, ತುಂಬ ಜನ ಇದ್ವಿ, ಹಂಗಾಗಿ ಹಿಡಿತಿತ್ತು. ಉಪ್ಪಿನ ಜಾಡಿ ಯಾವುದೇ ಕಾರಣಕ್ಕೂ ಕೆಳಕ್ಕೆ ಬಿದ್ದು ಒಡೆದಿರೋ ನೋಡ್ಕೊಳ್ಳಿ. ಉಪ್ಪನ್ನ ಸಾಂಬಾರು ಹಾಕಬೇಕಾದ್ರೆ ಅಪ್ಪಿತಪ್ಪಿ ಕೆಳಗಡೆ ಒಂದರಳು ಉಪ್ಪಿದ್ರೂ ಅದನ್ನು ತಕ್ಷಣ ತೆಗೆದು ಸಿಂಕ್ ಒಳಗಡೆ ಹಾಕ್ಬಿಡಿ, ತುಳಿಬಾರ್ದು. ಒಟ್ಟಿನಲ್ಲಿ ಕೆಳಗಡೆ ಬಿದ್ರೂ ಸಹ ಅದನ್ನು ತುಳಿದೇ ಇರೋ ನೋಡ್ಕೊಳ್ಳಿ. ಆಮೇಲೆ ಅಡುಗೆ ಎಣ್ಣೆ ಆಗಲಿ, ತಲೆಗೆ ಹಾಕೋ ಎಣ್ಣೆ ಆಗಲಿ ಚ ಕೆಳಕ್ಕೆ ಚೆಲ್ಲಬಾರ್ದು. ಅವಾಗೇನಾಗುತ್ತೆ ಗೊತ್ತಾ, ಖರ್ಚುಗಳು ಜಾಸ್ತಿ ಆಗುತ್ತೆ. ಅದು ಅನಾರೋಗ್ಯದ ಸಮಸ್ಯೆಯಿಂದ ಆಗಿರ್ಬೋದು, ಅಥವಾ ಎಕ್ಸ್ಟ್ರಾ ಈಗ ಏನೂ ಇರಲ್ಲ, ಯಾವುದೋ ಒಂದು ವಸ್ತು ಕೆಟ್ಟೋಗುತ್ತೆ ಮನೆಯಲ್ಲಿ, ಅದಕ್ಕೊಂದು ಖರ್ಚು ಬರುತ್ತೆ, ಆ ಥರ ಆಗುತ್ತೆ. ಸಾಧ್ಯವಾದಷ್ಟು ನೋಡ್ಕೊಳ್ಳಿ. ಒರಳುಕಲ್ಲು, ಗುಂಡ್ಕಲ್ಲು, ಕುಟ್ಟೋಕಲ್ಲು, ಕುಕ್ಕೆ, ಮೊರ, ಪೊರಕೆ ಇವೆಲ್ಲ ಇದ್ರೇ ಮನೆ. ಉಪ್ಪನ್ನು ಬೇರೆಯವ್ರ ಕೈಲಿ ಕೊಡಬೇಡಿ ಅಂತ ಹೇಳ್ತಾ ಈ ನನ್ನ ಪುಟ್ಟ ಲಾಗನ್ನು ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.